Welcome to Manu village cooking. ಇವತ್ತಿನ ಸ್ಪೆಷಲ್ ಪಾನಿಪುರಿ ಹೇಗೆ ಮಾಡ್ಕೊಳೋಣ ಅಂತ ನೋಡೋಣ ಬನ್ನಿ. ಈಗ ಆಲೂಗಡ್ಡೆ ಬೇಯಿಸ್ಕೊಳ್ಳೋಣ. ಈಗ ಒಂದು ಪಾತ್ರೆ ಇಟ್ಕೊಂಡಿದ್ದೀವಿ. ಪಾತ್ರೆ ಈಗ ನೀರು ಹಾಕ್ಯಂತಿದ್ದೀವಿ. ಈಗ ಪಾತ್ರೆ ರೆಡಿಯಾಗಿದೆ. ಈಗ ಆಲೂಗಡ್ಡೆ ಹಾಕ್ತಾಯಿದ್ದೀವಿ. ಇದು ಕ್ಲೀನಾಗಿ ಬೇಯಬೇಕು. ಮಸಾಲಾನು ಸ್ವಲ್ಪ ಹಾಕ್ಯಂತ ಇದೀವಿ. ಈಗ ಪಾನಿಪುರಿ ಮಸಾಲ ಹಾಕ್ಯಂತ ಇದೀವಿ. ಒಂದು ಚಮಚದಷ್ಟು ಹಾಕ್ಯಂತ ಇದೀವಿ. ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ ಕ್ಲೀನಾಗಿ. ರುಚಿಗೆ ತಕ್ಕಷ್ಟು ಉಪ್ಪು.